ದಿವಾಳಿಗೆ ಹಬ್ಬಕ್ಕೆ ದಿಮ್ಮೆಂದು ಬಡಿದೀತು ಮಾಘ ತಿಂಗಳಲ್ಲಿ ಮನೆಗಳ ಬಿಟ್ಟೀರಿ ತಣ್ಣೀರ ಮಳೆಯಾಗಿ ಮನೆಗಳ ಸುಟ್ಟಾವು ಕಣ್ಣೀರ ಉದರಾವು ಕೈಬಳಿ ಒಡೆದಾವು. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನ ನಿರ್ಣಯ ಬುಕ್ಕಲ್ಲಿರುವಂಥ ಎಷ್ಟೋ ವಿಷಯಗಳು ಆಲ್ರೆಡಿ ತಿಳಿಸ್ಬಿಟ್ಟಿದ್ದೀನಿ. ಇನ್ನ ಪದಗಳು ಕೆಲವಷ್ಟು ತಿಳಿಸ್ಬೇಕಾಗಿದೆ. ಕಾರಣ ಅದರಲ್ಲಿರುವಂಥ ವಿಷಯಗಳು ತಿಳಿತಾ ಇದ್ದಾಗೆ ನಿಮಗೆ ಗೊತ್ತಾಗುತ್ತೆ ನಾವು ಯಾವ ದಾರಿನಲ್ಲಿದ್ದೀವಿ. ಇನ್ನ ಎಷ್ಟೋ ವಿಷಯಗಳು ನಮಗೆ ಮುಂದೆ ಆಗುವಂಥ ಅನಾಹುತಗಳು, ವಿನಾಶಗಳ ಬಗ್ಗೆ ತಿಳಿಸ್ತಾ ಹೋಗುತ್ತೆ. ಇವುಗಳನ್ನ ತಿಳ್ಕೊಳ್ಳೋದ್ರಿಂದ ಏನು ಉಪಯೋಗ ಅನ್ನೋದಾದ್ರೆ ಬದುಕೋ ದಾರಿಗಳನ್ನ ನಾವು ಇದರಿಂದ ಕಂಡ್ಕೋಬಹುದು. ಅದಕ್ಕೋಸ್ಕರ ಇದರಲ್ಲಿರೋ ವಿಷಯಗಳನ್ನೆಲ್ಲ ಆದಷ್ಟು ನಾನು ಬೇಗ ಬೇಗ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಏಕೆಂದ್ರೆ ಇವನ್ನೆಲ್ಲ ಬೇಗ ಬೇಗ ತಿಳಿಸ್ಬಿಟ್ರೆ ಮುಂದೆ ಆಗುವಂಥ ಬದಲಾವಣೆಗಳಿಗೆ ನಾವು ಅಡ್ಜಸ್ಟ್ ಆಗ್ತಾ ಹೋಗ್ತೀವಿ. ಇನ್ನು ಮುಂದೆ ನಡೀತಾ ಇರೋಂಥ ವಿಷಯಗಳನ್ನ ತಿಳ್ಕೊಳ್ತಾ ಬೇರೆಯವ್ರಿಗೂ ತಿಳಿಸ್ತಾ ಹೋಗ್ತೀವಿ. ಅದಕ್ಕೋಸ್ಕರ ಇದರಲ್ಲಿರೋ ವಿಷಯಗಳನ್ನ ಬೇಗ ಬೇಗ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ಬಬಲಾದಿ ಚಿಕ್ಕಪ್ಪ ಅವರು ಬರೆದಿರುವಂಥ ವಿಷಯಗಳನ್ನ ಕಾಲಜ್ಞಾನ ನಿರ್ಣಯ ಬುಕ್ಕಿಗೆ ನಮ್ಮ ಉಳುವಿ ಬಸವಧಾಮದಲ್ಲಿರುವಂಥ ಚನ್ನ ಬಸವಣ್ಣ ಸ್ವಾಮಿ ಅವರು ಟ್ರಾನ್ಸ್ಲೇಷನ್ ಮಾಡಿ, ಅಂದ್ರೆ ಹಳೆಗನ್ನಡನ ಸ್ವಲ್ಪ ನಮಗೆ ಅರ್ಥ ಆಗೋ ರೀತಿ ಕನ್ವರ್ಟ್ ಮಾಡಿರುವಂಥ ಪದಗಳು ಇದರಲ್ಲಿದ್ದಾವೆ. ಅವುಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗೋಣ, ನಾನು ತಿಳಿಸ್ತಾ ಹೋಗ್ತೀನಿ. ಪ್ಲಸ್ ನೀವು ಕಮೆಂಟ್ಸಲ್ಲಿ ಕೆಲವಷ್ಟು ಕ್ವಶನ್ಗಳು ಕೇಳಿರ್ತೀರ. ಆ ಕ್ವಶನ್ಗಳನ್ನ ಫ್ಯೂಚರ್ ಡೇ ಅಂದ್ರೆ ಮುಂದೆ ಒಂದಿನ ಅಲ್ಲಿ ಹೋದಾಗ, ಉಳ್ವಿ ಮಠಕ್ಕೆ ಹೋದಾಗ ಅಲ್ಲಿರುವಂಥ ಸ್ವಾಮೀಜಿಗಳ ಜೊತೆ ಡಿಸ್ಕಸ್ ಮಾಡಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಪದ 18 ಏನ್ ಹೇಳುತ್ತೆ ತಿಳ್ಕೊಳ್ತಾ ಹೋಗೋಣ. ತಿಳಿಯದು ನಿನಗೆ ನಿಮ್ಮ ಔರಾಣ, ಇದು ಸುಳ್ಳಲ್ಲ ಕೇಳೋ ನಿಮ್ಮಪ್ಪ ರಾಣಿ, ಮರುಳ ಸಿದ್ದಯ್ಯ ಒಳೆವ ಚರಣದ ಅಳಿ ಅಳಿದ ಹಾಕ್ಯಾಳು ಚೀಮಾರಿ ಕಳತೆ. ಇಲ್ಲಿ ನಿಮ್ಮ ಬಾಳು ಏನು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಇದು ಸುಳ್ಳೆಲ್ಲ ಕೇಳ್ರಪ್ಪ, ನಮ್ಮ ಜೀವನ ಯಾವ ತರ ಇರುತ್ತೆ ಅರ್ಥ ಮಾಡ್ಕೊಳ್ಳಿ ಅನ್ನೋ ತಿಳಿಸೋ ಪ್ರಯತ್ನ ಮರಳು ಸಿದ್ದೇಶ್ವರ ಅವರು ಮಾಡಿದ್ದಾರೆ. ಶಾಸ್ತ್ರ ಪುರಾಣದ ಮಾತೆಲ್ಲ ಇದು ಸಾಧಿಸಿ ನಂದರ ತಿಳಿಯದಲ್ಲ, ದಾಸಾಗಿ ಹೊಂದಾನಿ ತಿಳಿದೀತಲ್ಲ, ಭಾಷಿ ಪಾಲಿಪ ಶೀತಗಿರಿಯಲ್ಲಿ ಆಸೆ ಪ್ರಪಂಚಕ್ಕ ಶಿಲ್ಕಿದೆಯಲ್ಲ, ಮೇಲೆ ಹೇಳಿದ ಸುದಿನ ಇರುವುದಿಲ್ಲಿ ಗಾಶಿಯಾಗಲು ಬೇಡಿ ಏಶಿ ಸಂಸಾರದಿ ದಾಸಾಗಿ ಈಶನ ತಿಳಿಕೋರು ಕುಲ್ಲ. ಇಲ್ಲೇನಂದ್ರೆ ಜೀವನ ಅನ್ನೋದನ್ನ ನೋಡಿ ಭಯ ಬಿದ್ದು ಯಾವ್ಯಾವ ರೀತಿ ಬದುಕ್ತಾ ಇರ್ತೀವಿ. ಈಗ ನಾನು ಕೆಲವಷ್ಟು ಪ್ರೋಗ್ರಾಮ್ಗಳ ಬಗ್ಗೆ ಮಾಡಿ ತಿಳಿಸಿದ್ದೀನಿ. ಸೂಸೈಡ್ ಅನ್ನು ಮಾಡ್ಕೊಳ್ಳೋರು ಜಾಸ್ತಿ ಆಗ್ತಾ ಇದಾರೆ. ಕಾರಣ ಬಂದು ಜೀವನದ ಬಗ್ಗೆ ಭಯ ಅನ್ನೋದು ಮನುಷ್ಯರನ್ನ ಕಾಡ್ತಾ ಇದೆ. ಆ ಭಯ ಬಿಟ್ಟು ಭಕ್ತಿ ಮಾರ್ಗದಲ್ಲಿ ಕಂಡುಕೊಳ್ಳಿ, ಕೆಲವಷ್ಟು ದಾರಿಗಳಿದೆ, ಅದನ್ನ ಹುಡುಕೋ ಪ್ರಯತ್ನ ಮಾಡ್ಕೊಳ್ಳಿ ಅಂತ ಇವ್ರ ವಚನಗಳಲ್ಲಿ ತಿಳಿಸೋ ಪ್ರಯತ್ನ ಮಾಡಿದ್ದಾರೆ. ಇನ್ನ ನೆಕ್ಸ್ಟ್ ಪದದಲ್ಲಿ ಇವ್ರು ತಿಳಿಸ್ತಾ ಹೋಗ್ತಾರೆ, ಗುಲ್ಲ ಮುಟ್ಟಾಗಿ ರಾಜ ಕುಲಸಣ್ಣ ಕಲಿ ಕಷ್ಟ ಮಾಡ್ತಾನ ಬಾಳಗಣ್ಣ. ಕಲಿ ಕಷ್ಟಗಳನ್ನ ಕೊಟ್ಟು ಕಾಡ್ತಾನೆ. ಮೇಲೆ ಕುಲದವನಂತ ನೀನಣ್ಣ, ನಿನ್ನ ಕುಲವಾದಾವು ಹೇಳು ನನಗಣ್ಣ. ಮೇಲ್ಗಡೆ ಕುಲದವನು ಅಂತ ನಾವ್ ಯಾವತ್ತು ಮೆರಿಬಾರ್ದು, ನಿನ್ನ ಕುಲನು ಒಂದಲ್ಲ ಒಂದು ದಿನ ಇಳಿಯೋ ಟೈಮ್ ಬರುತ್ತೆ. ಶಾಸ್ತ್ರ ಪುರಾಣ ಓದುವ ಜಾಣ, ನಿನ್ನ ಲೆಕ್ಕ ಕೇಳಿದರೆ ಬಿದ್ದೀತು ಮಣ್ಣ.
ವಾಲತಾನಾದ ಬುದ್ಧಿ ಬಿಟ್ಟುಕೊಂಡು ಎಣ್ಣ. ಇಲ್ಲಿ ಶಾಸ್ತ್ರ ಪುರಾಣ ಅಂತ ಹೇಳಿ ಎಷ್ಟೊಂದು ಯಾಮಾರ್ಸವರು ತುಂಬಾ ಜನ ಆಗೋಗಿದ್ದಾರೆ. ಈಗ ನಾರ್ತ್ ಇಂಡಿಯಾದಲ್ಲಂತೂ ಎಷ್ಟೋ ಜನ ಸ್ವಾಮೀಜಿಗಳು ಶಾಸ್ತ್ರ ಪುರಾಣ ಚೂ ಮಂತ್ರ ಅಂದಿದ ತಕ್ಷಣ ಕಾಯಿಲೆಗಳು ವಾಸಿ, ಎಲ್ಲೋ ಹತ್ತತ್ರ ಎಷ್ಟೋ ದೂರದಲ್ಲಿ ಕುತ್ಕೊಂಡು ಮಂತ್ರಗಳು ಹೇಳ್ತಾ ಇದ್ದಂಗೆ ಅವ್ರ ಹೊಟ್ಟೆ ನೋವು ವಾಸಿ ಆಗೋಗುತ್ತೆ, ಅರಿಣಿ ಮಾಯ ಆಗೋಗ್ಬಿಡುತ್ತೆ, ಎಷ್ಟೋ ಕಾಯಿಲೆಗಳು ಹೊರಟೋಗುತ್ತೆ, ಕಣ್ಣಿಲ್ದೇ ಇರೋರು ಕಣ್ಣು ಬಂದ್ಬಿಡುತ್ತೆ. ಅದೇನೋ ಕೈಯಲ್ಲಿ ನೀರ್ ಹಿಡ್ಕೊಂಡು ಈಗ ಎರ್ಚಿದ ತಕ್ಷಣ ದೇಹದ ಮೇಲೆ ಏನೋ ಶಕ್ತಿ ಬಂದಂಗೆ ಕುಣಿದಾಡ್ತಾರೆ, ಬಿದ್ದು ಒದ್ದಾಡ್ತಾರೆ, ಕಾಲು ಬಂದ್ಬಿಡುತ್ತೆ. ಈ ತರದ್ದೆಲ್ಲ ಮ್ಯಾಜಿಕ್ ಮಾಡೋರೆಲ್ಲ ಸುಳ್ಳು ಹೇಳ್ಕೊಂಡು ಬದುಕ್ತಾ ಇರೋರಿಗೆಲ್ಲ ವಿನಾಶದ ಸಮಯ ಬಂದೇ ಬರುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಇನ್ನ ನಿನ್ನ ಬಾಯಾಗ ಬಿದ್ದೀತು ಮೂರು ಹಾದಿ ಮಣ್ಣ, ಉಳವಿಗೆ ಹೋಗುತ್ತೀರಿ ಎಲ್ಲರೂ, ಸುಳ್ಳು ತಿಳಿಯದ್ಯಾತ್ಯಕ ಬಿಡುತ್ತೀರಿ ಗೋರು, ಬಹಳ ಸಹಿತವಾಗಿ ಬಂದವರು ಒಳವೇಣಿ ಕಾವೇರಿಯಲ್ಲಿ ಮೆರೆಯುವರು. ನಳಿನಮುಖಿ ಎಂಬುದು ಹೃದಯತು ತಿಳುವಳಿಕಿರಲೇಲಿ ಚೀಮಾರಿ ತಾರ, ತಿಳಿಯದಿದ್ದರೆ ನಿನ್ನ ಮೈಲೆ ದರುಬಾರ. ಸುಳ್ಳು ಯಾವುದು ನಿಜ ಯಾವುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಉಳಿವಿಗೆ ಒಂದಲ್ಲ ಒಂದು ದಿನ ಹೋಗುವಂತ ಕಾಲ ಬಂದೇ ಬರುತ್ತೆ. ಸುಳ್ಳಿನ ಪ್ರಪಂಚ ಬಿಟ್ಟು ಸತ್ಯದ ಕಡೆಗೆ ಇಂಪಾರ್ಟೆನ್ಸ್ ಅನ್ನೋದನ್ನ ಕೊಡಿ ಅಂತ ತಿಳಿಸೋ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಕಲ್ಯಾಣದಲ್ಲಿ ಆಡಿದ ಮಾತು ನೀ ಮೆಲ್ಲನೆ ಕೇಳು ಬಲ್ಲದಾಸಾತು, ಬಲ್ಲಿದ ಬಸವ ಬಂದಾನಂತ ಕಲಿಕಷ್ಟ ಮಾಡುತ್ತಾನೆ ಆತ, ಮಲ್ಲಿಗಿ ಬಾಣದ ವನಿತ ಒಳೆಚಲ್ಲಿ ಗಂಗಳಿ ದುರ್ಗೇರ ಮಾತ, ಬಲ್ಲಿದ ಬಲ್ಲ ಡೊಂಕವಾಳಿ ಎಲ್ಲಿ ಮೆರೆಯುವಾತ ಅಲ್ಲಮ ಪ್ರಭುನ ಅವತಾರ ಆತ. ಇಲ್ಲಿ ಬಸವಣ್ಣ ಅವರು ಎಷ್ಟೊಂದು ಅವತಾರಗಳನ್ನ ಅವರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಬರ್ತಾರೆ. ಅವ್ರು ಏನೇನ್ ಮಾಡ್ತಾರೆ ಅಂತ ಕೆಲವಷ್ಟು ಹಳೆಗನ್ನಡ ಪದಗಳಲ್ಲಿ ತಿಳಿಸೋ ಪ್ರಯತ್ನ ಮಾಡಿದ್ದಾರೆ. ಬಟ್ ಅದನ್ನ ಅರ್ಥ ಮಾಡ್ಕೊಂಡು ನಿಮಗ್ ತಿಳಿಸೋದು ತುಂಬಾ ಕಷ್ಟ ಆಗ್ಬೋದು. ಆ ಪದಗಳು ನೀವು ನೋಡ್ತಾ ಇರ್ಬೋದು, ಅವನ್ನ ಓದಿ ತಿಳ್ಕೊಂಡು ಬೇರೆಯವ್ರಿಗೆ ತಿಳಿಸುವಂತ ಕೆಲಸ ಮಾಡಿ. ಕಲಿ ಕಷ್ಟಗಳನ್ನ ಕೊಡ್ತಾ ಬರ್ತಾನೆ, ಇನ್ನ ಕಷ್ಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ಈಗ ಸೂರ್ಯನಿಂದ ಬರ್ತಾ ಇರುವಂತ ಇಂಪ್ಯಾಕ್ಟ್ ಆಗಿರ್ಬೋದು, ಇನ್ನ ಬೇರೆ ಬೇರೆ ವಿಷಯಗಳಾಗಿರ್ಬೋದು, ಇವುಗಳಿಂದ ಕಷ್ಟ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತಾನೆ ಇವರು ತಿಳಿಸಿರೋದು. ಪಟ್ಟಕ್ಕೆ ಬರುತ್ತಾರ ಅವರಿನ್ನು ಮುಂದಿನ ಹೊಟ್ಟಾಗಿ ಆರುತಿ ಕೇಳನ್ನು, ಗಟ್ಟಾಗಿ ಬರುತ್ತಾರ ಅವರಿನ್ನು ಮುಂದಿನ ಹೊಟ್ಟಾಗಿ ಆರುತಿ ಕೇಳಿನ್ನು, ಗಟ್ಟಿಯಾಗಿ ಏಳಿತಿ ನೀನಾಯಿನ್ನು ತಟ್ಟನೆ ಹೋಗಿ ಕೂಡಿನ್ನು ತಟಕಿ ಹಾದಾಳು ಒಬ್ಬಳು ಕನ್ನಿ, ನರರ ಬ್ಯಾಟಿ ಹಾಡುತ್ತಾಳ ಬಹುಸೊನ್ನಿ, ಸಟಿಯಲ್ಲ ಸಾರವಾಡದೀಶ್ವರನಾಣಿ ದಿಟವೆಂದು ನೀನು ತಿಳಿದುಕೋ ಕುಳ್ಳ. ಇಲ್ಲೇನು ಅಂದ್ರೆ ಒಬ್ಳು ಕನ್ಯೆ ನರನ್ನ ಬೇಟೆ ಹಾಡ್ತಾಳೆ. ಯಾರವರು? ದುರ್ಗಿ ರೂಪದಲ್ಲಿ ಬರ್ತಾಳೆ ಅಂತ ಹೇಳಿದ್ದಾರೆ ಒಬ್ಳು ಕನ್ಯೆ. ಆ ಕನ್ಯೆ ಯಾರು ಅಂತ ನಾವು ನೋಡ್ಬೇಕು. ಅದು ಗೊತ್ತಿಲ್ಲದೆ ಇರೋದು ಯಾವಾಗಾಗುತ್ತೆ ಇವೆಲ್ಲ ಅಂತ ಕಾಯ್ದು ನೋಡ್ಬೇಕಾಗುತ್ತೆ. ಪಟ್ಟಕ್ಕೆ ಬಸವಣ್ಣ ಬರೋವಾಗ ಇದೆಲ್ಲ ನಡೀತಾ ಹೋಗುತ್ತೆ ಅಂತ ಇವರು ವಚನದಲ್ಲಿ ತಿಳಿಸಿದ್ದಾರೆ. ಒಟ್ಟಾಗಿ ಆರು ಹೋಗ್ತೀರಾ ಮುಂದಿನ ದಿನಗಳಲ್ಲಿ, ಗಟ್ಟಿ ಬೀಜಗಳಾಗಿ ಉಳ್ಕೊಳ್ಳೋ ಪ್ರಯತ್ನ ಮಾಡಿ, ಒಟ್ಟಾಗಿ ಆರುವಂತ ಕೆಲಸ ಮಾಡಬೇಡಿ. ಆದಷ್ಟು ಒಳ್ಳೆ ಕೆಲಸ, ಒಳ್ಳೆ ದಾರಿ, ಒಳ್ಳೆ ಧರ್ಮದಲ್ಲಿ ಹೋಗಿ ಅಂತ ಹೇಳಿದ್ದಾರೆ. ಇನ್ನು ಆ ಪದ 19ರಲ್ಲಿ ಇವ್ರು ಹೇಳ್ತಾ ಹೋಗ್ತಾರೆ. ಆತು ಆತು ಅನಬ್ಯಾಡಿರಿ, ಹಾಗೆ ಮಾನ ಮುಂದೈತೆ, ಮರೆಯದಿರಿ ಎಚ್ಚರಿಕೆ, ಆದ ಗಂಟೆಲ್ಲ ಬಿಡಿಸುವರು ಬರುತ್ತಾರು. ಭಾರತ ಹುಣ್ಣಿಮೆಯಲ್ಲಿ ಹರಗೋಲು ಹಾಕೀತು ಮೂಳ. ಇಲ್ಲಿ ಹುಣ್ಣಿಮೆ ದಿನ ಏನೋ ಒಂದು ವಿಶೇಷ ಸಂಗತಿಗಳು ನಡೀತಾವೆ ಅಂತ ತಿಳಿಸಿದ್ದಾರೆ. ಆಗೋಯ್ತು ಆಗೋಯ್ತು ಅನ್ಕೋಬೇಡಿ, ಮುಂದೆ ಇನ್ನ ಇದೆ ದೊಡ್ಡ ಮಟ್ಟದ್ದು. ಅದನ್ನೆಲ್ಲ ಬಿಡಿಸೋರು ಬರ್ತಾರೆ. ಆ ಗಂಟನ್ನೆಲ್ಲ ಮುಂದೆ ಏನೇನ್ ಆಗ್ಬೇಕು ಅಂತ ಇದೆಯೋ ಅದನ್ನೆಲ್ಲ ಪರಿಹಾರ ಕೊಡೋರು ಬರ್ತಾರೆ, ಅದನ್ನ ನಡೆಸೋರು ಬರ್ತಾರೆ. ಇದೆಲ್ಲ ನಡೆದೇ ನಡೆಯುತ್ತೆ, ತಿಳ್ಕೊಳ್ಳಿ. ಒಂದೊಂದು ಕೂರಿಗೆಗೆ ಒಂಟೆತ್ತು, ಕೂಡೀರಿ ಒಕ್ಕ್ಯಾಳ ಬಿತ್ತೀರಿ ಇಕ್ಕ್ಯಾಳ ಬೆಳೆದೀರಿ. ನಾವೀಗ ನೋಡಿದೀವಿ, ಒಂದು ಕೂರಿಗೆಗೆ ಜೋಡಿ ಎತ್ತನ್ನ ಹಾಕಿ ಬೆಳಿತೀವಿ. ಅಂದ್ರೆ ಕೂರಿಗೆ ಅಂದ್ರೆ ನಾವು ನೇಗಿಲನ್ನ ಬಳಸ್ತೀವಲ್ಲ, ಆ ನೇಗಿಲಲ್ಲಿ ಎರಡೆತ್ತನ್ನ ಬಳಸ್ತೀವಿ. ಆದ್ರೆ ಇಲ್ಲಿ ಒಂಟೆತ್ತು, ಒಂದೇ ಒಂದು ಎತ್ತನ್ನ ಕೂರಿಗೆ ಹಾಕೋ ಬಳಸೋ ಕಾಲ ಬರುತ್ತೆ. ಹೊಕ್ಕಾಳ ಬಿತ್ತೀರಿ ಇಕ್ಕ್ಯಾಳ ಬೆಳೆದೀರಿ. ಇಲ್ಲಿ ಬಂದು ಮಣ್ಣಿನ ಹೊಕ್ಕಳನ್ನ ಸೀಳಿ ಅಲ್ಲಿ ನಾವು ಬೆಳೆಗಳನ್ನ ಬೆಳಿತೀವಿ. ಆದ್ರೆ ಜೋಡಿ ಎತ್ತು ಅನ್ನೋದು ಸಿಗೋದಿಲ್ಲ, ಅಷ್ಟೊಂದು ಬರ ಅನ್ನೋದು ಬರುತ್ತೆ. ಇಲ್ಲೂ ಕೂಡ ಪ್ರಾಣಿಗಳು ಸಿಗೋದಿಲ್ಲ ನಮ್ಗೆ ಉಳೋದಕ್ಕೆ ಬೆಳೆಯೋದಕ್ಕೆ, ಅಂತ ಕಾಲ ಬರುತ್ತೆ. ರೊಕ್ಕಾದ ಅರಮನೆಗೆ ಒಕ್ಕಲವಂತಾದಾರು ದಿಕ್ಕಿಲ್ಲದೆ ಹೋದೀರಿ ದಗಿತಾನ ಹಾಳಾತು. ದಗಿತಾನ ಅನ್ನೋ ಪದದ ಅರ್ಥ ನನಗೆ ಅಷ್ಟೊಂದು ಗೊತ್ತಿಲ್ಲ. ರೊಕ್ಕದ ಅರಮನೆಗೆ ಒಕ್ಕಲತನ ಬಿಟ್ಟು ಹೋಗುವಂತ ಕಾಲ ಬರುತ್ತೆ ಅಂತ ತಿಳಿಸಿದ್ದಾರೆ. ಈ ತರದ್ ಎಷ್ಟೋ ವರ್ಡ್ಗಳಿದೆ ಗೊತ್ತಾಗದೆ ಇರುವಂತದ್ದು. ಅದನ್ನ ಗೊತ್ತಿರೋರು ದಯವಿಟ್ಟು ತಿಳ್ಕೊಳ್ಳುವಂತ ಕೆಲಸ ಮಾಡಿ. ದಿವಾಳಿಗೆ ಹಬ್ಬಕ್ಕೆ ದಿಮ್ಮೆಂದು ಬಡಿದೀತು, ಮಾಘ ತಿಂಗಳಲ್ಲಿ ಮನೆಗಳ ಬಿಟ್ಟೀರಿ, ತಣ್ಣೀರ ಮಳೆಯಾಗಿ ಮನೆಗಳ ಸುಟ್ಟಾವು, ಕಣ್ಣೀರ ಉದರಾವು ಕೈ ಬಳಿ ಒಡೆದಾವು. ಇಲ್ಲಿ ಒಂದು ಮಾತು ಹೇಳ್ತಾರೆ, ದಿವಾಳಿ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ದಿಮ್ಮೆಂದು ಬಡಿಯುತ್ತೆ. ಏನು ಬಡಿಯುತ್ತೆ? ಈ ದೀಪಾವಳಿ ಹಬ್ಬಕ್ಕೆ ಬಡಿಯುತ್ತೋ ಇನ್ನು ಯಾವ ದೀಪಾವಳಿ ಹಬ್ಬಕ್ಕೆ ಬಡಿಯುತ್ತೆ? ತುಂಬಾ ಜನ ಕಾಯ್ತಾ ಇರ್ತೀರಾ. ಅದರಲ್ಲಿ ಕೆಲವಷ್ಟು ವಚನಗಳಲ್ಲಿ ತಿಳಿಸಿರೋದು 2024 ದೀಪಾವಳಿಗೆ ಏನೋ ಒಂದು ಸಂಗತಿಗಳು ನಡೆಯುತ್ತೆ. ಇನ್ನು ಎರಡನೇ ನಕ್ಷತ್ರ ಕಾಣಿಸುತ್ತೆ ಅಂತ ಅಚ್ಯುತಾನಂದ ದಾಸ್ ಅವರು, ಈ ಕಡೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎಲ್ಲರೂ ಹೇಳಿರೋದು ಅದೇ ಟೈಮ್ನ ದೀಪಾವಳಿ ಹಬ್ಬದ ಸಮಯದಲ್ಲಿ ಇಂಥದ್ದೆಲ್ಲ ನಡೆಯುತ್ತೆ. ಇವರು ಅದನ್ನೇ ತಿಳಿಸಿರೋದು. ಮಾಘ ತಿಂಗಳಲ್ಲಿ ಮನೆಗಳ ಬಿಟ್ಟಿರಿ, ಅಲ್ಲಿಂದ ಒಂದು 4-5 ತಿಂಗಳಿಗೆ ಮನೆಗಳನ್ನ ಬಿಟ್ಟು ಹೋಗುವಂತ ಕಾಲ ಬರುತ್ತೆ. ಬೇಸಿಗೆ ಕಾಲದಲ್ಲಿ ಮನೆಗಳನ್ನ ಬಿಟ್ಟು ಬೇರೆ ಕಡೆ ಹೋಗಿ ಬದುಕುವಂತ ಕಾಲ ಮನುಷ್ಯರಿಗೆ ಬರುತ್ತೆ. ಎಲ್ಲೋಗಿ ಬದುಕಬೇಕು ಅನ್ನೋ ದಾರಿಗಳು ಹುಡ್ಕುವಂತ ಸಮಯ ಬರುತ್ತೆ. ತಣ್ಣೀರು ಮಳೆಯಾಗಿ ಮನೆಗಳ ಸುಟ್ಟಾವು. ತಣ್ಣೀರು ಮಳೆ ಮನೆಗಳನ್ನ ಸುಡುತ್ತೆ. ಮಳೆ ರೂಪದಲ್ಲಿ ಬರುವಂತ ಆಸಿಡ್ ರೈನ್ ಆಗಿರ್ಬೋದು, ಇನ್ನ ಬೇರೆ ಬೇರೆ ಆಕಾಶದಿಂದ ಬೀಳುವಂತ ವಸ್ತುಗಳು ತಣ್ಣೀರು ಮನೆಗಳನ್ನ ಸುಡ್ತಾವೆ. ಕಣ್ಣೀರು ಉದುರಾವು ಕೈ ಬಳೆ ಒಡೆದಾವು. ಹೆಂಗಸರಿಗೆ ಕಣ್ಣೀರು ಅನ್ನೋದು ಯಾವಾಗ್ಲೂ ಹರಿತಾ ಇರುತ್ತೆ, ಕೈ ಬಳೆ ಒಡೆದೋಗ್ತವೆ. ಬದುಕೋದಕ್ಕೆ ಜನ ಬೇರೆ ಬೇರೆ ದಾರಿಗಳನ್ನ ಹುಡುಕೋ ಪ್ರಯತ್ನ ಮಾಡ್ಬೇಕಾಗತ್ತೆ. ಏಳು ಹೊಲ ಮಾಡಿ ಏಳದೇ ಓದಿರಿ, ಧನಧಾನ್ಯವ ಕೊಟ್ಟು ಹಾಳಾಗಿ ಓದಿರಿ, ಹದ್ದು ಕಾಗಿಗಿನ್ನ ಹಬ್ಬವು ಬಂದೀತು, ಸಿದ್ಧ ಕಾಡಯ್ಯನ ಸಾರಿದ ಸೂಚನೆ ಮರೆಯದಿರಿ ಎಚ್ಚರಿಕೆ. ಇಲ್ಲಿ ಏನಾಗುತ್ತೆ, ಹದ್ದು ಕಾಗೆಗಳಿಗೆ ಆಹಾರ ಹಾಕ್ತೀವಿ, ಧನ ಧಾನ್ಯ ಕೊಟ್ಟು ಹಾಳಾಗಿ ಹೋಗ್ತೀವಿ. ಏಳು ಹೊಲ ಮಾಡಿ, ಎಷ್ಟೋ ಹೊಲ ಮಾಡಿದ್ದವರೆಲ್ಲ ಬಿಟ್ಟು ಹೋಗುವಂತ ಕಾಲ ಬರುತ್ತೆ. ಸಿದ್ಧ ಕಾಡಯ್ಯನು ಸಾರಿದ ಸೂಚನೆ, ಇದೆಲ್ಲ ಮುಂದಿನ ದಿನಗಳಲ್ಲಿ ನಡೆಯುವಂಥದ್ದು, ಇದೆಲ್ಲ ಸೂಚನೆ ಅಂತ ಇವರು ತಿಳಿಸಿದ್ದಾರೆ ಇಲ್ಲಿ.
ಕೋಡು ತಿರುಗಿನ ಟಗರು ಪಾಲಕ್ಕಾಗಿ ಮೆರೆದೀತು, ಗುಜ್ಜರ ಕೀಳುವ ಕಾಲ ಬಂತು, ಶೆಟ್ಟರ ಎಂಡರು ಬೆಟ್ಟಾವ ಸೇರ್ಯಾರು, ಛತ್ರಾಗಿ ನೆರಳಲ್ಲಿ ಎತ್ತೆಮ್ಮೆ ಮಾರ್ಯಾರು. ಇಲ್ಲಿ ನೋಡ್ಬೋದು, ಇನ್ನ ಗುಜ್ಜಾರು ಕೀಳುವ ಕಾಲ ಬಂತು. ಗುಜ್ಜಾರು ಅಂದ್ರೆ ಒಂದು ಜನಾಂಗ, ಧರ್ಮ ಕೇಳಿದಾರೆ ಇವರು, ಅವರು ಕೀಳಾಗೋ ಕಾಲ ಬರುತ್ತೆ. ಶೆಟ್ಟರ ಹೆಂಡತಿಯರು ಬೆಟ್ಟಗಳನ್ನ ಸೇರ್ತಾರೆ. ಈಗ ನಾವು ಶೆಟ್ರು ಅವರು ಇವರು ಅಂತ ಇರ್ತೀವಿ ಹೇಳಿದೀವಲ್ಲ, ವ್ಯಾಪಾರ ಮಾಡೋರೆಲ್ಲ ಶೆಟ್ರು ಅಂತ ಒಂದು ಲೆವೆಲಲ್ಲಿ ಕನ್ಸಿಡರ್ ಮಾಡ್ತಾ ಇದ್ರು. ಅಂಥವರೆಲ್ಲ ಬೆಟ್ಟಗಳಲ್ಲಿ ಹೋಗಿ ಬದುಕುವಂತ ಕಾಲ ಬರುತ್ತೆ. ಛತ್ರಿಗಳ ನೆರಳಲ್ಲಿ ಎತ್ತುಗಳು ಎಮ್ಮೆಗಳನ್ನ ಮಾರ್ಬಿಡ್ತಾರೆ. ಯಾವ ಮಟ್ಟಕ್ಕೆ ಬದಲಾಗ್ತಾ ಹೋಗುತ್ತೆ ವ್ಯವಸ್ಥೆಗಳು ನೋಡಿ ಅಂತ ತಿಳಿಸಿದ್ದಾರೆ. ಇನ್ನ ಪದ 20ರಲ್ಲಿ ಇವರು ತಿಳಿಸ್ತಾರೆ, ಬಂದಾಳಣ್ಣ ದುವಿದುರ್ಗಿ ಮುಂದಿನ ಮಾರಿ ತಂದಿಹಳು, ಇಂದುಧರನ ಅಪ್ಪಣೆಯಲ್ಲಿ ಇಂದ್ರಚಂದ್ರ ಮುಕಂದನ ಬಾಲಿ ತಂದಿಹಳು. ಇಲ್ಲಿ ದುರ್ಗಿ ಬರ್ತಾ ಇದ್ದಾಳೆ, ಮಾರಿ ಬರ್ತಾ ಇದ್ದಾಳೆ ಮುಂದಿನ ದಿನಗಳಲ್ಲಿ. ಇಂದ್ರ ಚಂದ್ರ ಮುಕುಂದನ ಬಾಲಿ ತಂದಿಹಳು, ಇಂಥವರ ರೂಪದಲ್ಲಿ ಇಲ್ಲಿ ಬರ್ತಾಳೆ ಇಂದು ಧರನ ಅಪ್ಪಣೆಯಲ್ಲಿ. ಹಿಂದೂ ದರ ಅಂದ್ರೆ ಭೂಮಿನ ಕಾಯೋ ಅಂತ ಶಕ್ತಿಯ ಅಪ್ಪಣೆ, ಅವರ ಅಪ್ಪಣೆ ತಗೊಂಡು, ಅಂದ್ರೆ ನಾವು ಕಲ್ಕಿ ಭಗವಾನ್ ಬರ್ತಾರೆ ಅಂತ ಕಾಯ್ತಾ ಇದೀವಲ್ಲ, ಅವರ ಅಪ್ಪಣೆಗಳನ್ನ ತಗೊಂಡು ಭೂಮಿ ಮೇಲೆ ಬರ್ತಾಳೆ. ಎಳುಬಾಯದ ವೈರಿ ಈರೇಳು ಎಂಬ 14 ಲೋಕ ರಸತಳ ನುಂಗಿಹಳು, ಸುಳುಹು ದೋರಿ ರಾಹು ಕೇತುರನ್ನು ಹಿಡಿದು ಗಾಲಿಯ ವಾಹನದ ಮಾಡಿಹಳು, ಮಳಿಗಳ ಕೊಡುವಾತ ಬೆಳಗಳ ಮುಕ್ಕಾತ ಬಾಳಿಗುಳ್ಳೆವರನ ತರಿಸುವಳು. ಇಲ್ಲಿ ರಾಹು ಕೇತುನೇ ಅವಳ ವಾಹನದ ಚಕ್ರಗಳನ್ನಾಗಿ ಮಾಡ್ಕೊಳ್ತಾಳೆ. ಇನ್ನ ಮಳೆಗಳನ್ನ ಕೆಡಿಸ್ತಾಳೆ, ಬೆಳೆಗಳನ್ನ ಮುಕ್ಕುತ್ತಾಳೆ. ಎಲ್ಲೂ ಕೂಡ ಮನುಷ್ಯರಿಗೆ ಬೆಳೆಯೋದಕ್ಕೆ ಆಗೋದಿಲ್ಲ, ಮಳೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಬೆಳೆ ಅನ್ನೋದು ಇಲ್ಲದೆ ಹೋಗುತ್ತೆ. ಅಂತ ದಿನಗಳನ್ನ ಮಾರಿ ತಂದಿಡ್ತಾಳೆ. ತರತರ ಈಶಾನ್ಯ ಆಗ್ನೇಯ ನೈಋತ್ಯ ವಾಯುವ್ಯ ದಾರಿ ಹಿಡಿದಿಹಳು, ರಣಮಾರಿ ಬರುತ್ತಾಳೆ ರಾವಣನ ವೈರಿ. ಇಲ್ಲಿ ರಾವಣನ ವೈರಿ ಅಂತ ತಿಳಿಸ್ತಾಳೆ. ರಾವಣನ ವೈರಿ ಯಾರಾಗಿದ್ರು ಆಗಿನ ಕಾಲಕ್ಕೆ ನಿಮ್ಗೆ ಗೊತ್ತು. ಅಂತ ಮಾರಿ ಬರ್ತಾಳೆ ಎಲ್ಲ ದಿಕ್ಕು ಅದು ತೋರಿಸ್ತಾರೆ. ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈ ಮೇನು 4 ದಿಕ್ಕು ಬಿಟ್ಟು ಇನ್ನ 4 ದಿಕ್ಕಿದೆಯಲ್ಲ, ಆ ದಿಕ್ಕುಗಳನ್ನು ಹಿಡಿತಾಳೆ ಕೈಯಲ್ಲಿ, ದಾರಿಗಳನ್ನ ಆ ದಾರಿಗಳಲ್ಲಿ ಹೋಗ್ತಾಳೆ ಅಂತ ತಿಳಿಸಿದ್ದಾರೆ. ರಥದ ರಾಹು ತೆನಿಸಿಹಳು, 7 ಕೋಟಿ ಮೊಳನಾಲಿಗೆ ಚಾಚಿಹಳು, 14 ಕೋಟಿ ಆಹುಗಿ ಪಿಡಿದಿಹಳು. 7 ಕೋಟಿ ಮೊಳ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಒಂದು ಮೊಳಕ್ಕೆ ಎಷ್ಟು ಉದ್ದ ಇರುತ್ತೆ ಅಂತ ಗೊತ್ತು ನಿಮ್ಗೆ, ಹತ್ತತ್ರ ಒಂದು ಒಂದು ಕಾಲಡಿ ಇರ್ಬೋದು. 7 ಕೋಟಿ ಮೊಳ ಅಷ್ಟುದ್ದ ನಾಲಿಗೆನ ಚಾಚ್ತಾಳೆ. ಇನ್ನು 14 ಕೋಟಿ ಆಹುಗೆ ಪಿಡಿದಿಹಳು, ಅಷ್ಟುದ್ದ ಆಯುಧಗಳನ್ನ ಹಿಡ್ಕೊಂಡು ಆ ದುರ್ಗಿ ಭೂಮಿ ಮೇಲೆ ಸಂಚರಿಸ್ತಾಳೆ, ಮನುಷ್ಯರನ್ನ ಬಲಿ ಪಡಿತಾ ಹೋಗ್ತಾಳೆ. ಎಲ್ಲಾ ದಿಕ್ಕಲ್ಲಿ ಆ ರಥ ಅನ್ನೋದು ಓಡ್ತಾ ಹೋಗುತ್ತೆ ಅಂತ ತಿಳಿಸಿದಾಳೆ. ರಾಹು ಕೇತು ಆ ರಥದ ಚಕ್ರಗಳಾಗಿರ್ತಾರೆ. ಬಂಡಿಗಾಲಿ ಕಟ್ಟಿ ಬಂಡಿ ಭೂಮಂಡಲ ತುಂಬಿ ನಿಂತಿಹಳು, ತಂಡ ತಂಡ ತನ್ನ ದಂಡದ ಕೂಡಿಸಿ ಬಂಡಿಯ ರಥಗಳ ತಂದಿಹಳು. ಇಲ್ಲಿ ಆ ಥರದ ರಥಗಳನ್ನ ಎಷ್ಟೊಂದು ತರ್ತಾ ಹೋಗ್ತಾಳೆ ಭೂಮಿ ಮೇಲಕ್ಕೆ. ಚಂಡಿ ಚಾಮುಂಡಿಯರ ದಂಡವ ಕೂಡಿಸಿ ಎಂಡರ ಮಕ್ಕಳ ಗಂಡರ ನೊಯ್ಯುವಳು. ಇಲ್ಲಿ ಚಂಡಿ ಚಾಮುಂಡಿ ಬೇರೆ ಬೇರೆ ದುರ್ಗಿರನ್ನ ಎಲ್ಲಾರು ಒಟ್ಟಿಗೆ ಕೂರಿಸಿ ಎಂಡರ ಮಕ್ಕಳ ಗಂಡರ ನೋಯುವಳು. ಎಲ್ಲರನ್ನು ಕೂಡಿಸ್ಕೊಂಡು ಅವಳು ಮನುಷ್ಯರ ಮೇಲೆ ದಾಳಿ ಮಾಡ್ತಾಳೆ. ಪ್ರಕೃತಿಗೆ ನಾವು ಹೇಗೆ ಈಗ ಇಂಪ್ಯಾಕ್ಟನ್ನ ಕೊಡ್ತಾ ಇದೀವೋ ಅದಕ್ಕೆ ಪ್ರಕೃತಿ ರಿಯಾಕ್ಟ್ ಮಾಡ್ತಾ ಹೋಗುತ್ತಲ್ಲ, ಪ್ರಕೃತಿನೂ ಒಂದು ರೀತಿ ನಾವು ಹೆಣ್ಣಿನ ರೂಪದಲ್ಲೇ ಕನ್ಸಿಡರ್ ಮಾಡ್ತೀವಿ. ಅದಕ್ಕೋಸ್ಕರನೇ ಭೂಮಿ ತಾಯಿ ಅಂತ ಕರೆದೀವಿ. ಅಂತ ಭೂಮಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ದುರ್ಗಿಯ ರೂಪದಲ್ಲೂ ಕೂಡ ಭೂಮಿ ಮೇಲೆ ಇಂಪ್ಯಾಕ್ಟ್ ಅನ್ನೋದಾಗುತ್ತೆ. ಸಿದ್ಧಗಿರಿ ಶೀತಲಗಿರಿಯಲ್ಲಿ ದೇವೇಂದ್ರಿ ತಾ ಬಂದು ನಿಂತಿಹಳು, ಸೂರ್ಯಮಂಡಲ ಕಟ್ಟೆ ಚಂದ್ರ ಮಂಡಲ ಕಟ್ಟಿ ಸಪ್ತ ಸಮುದ್ರವ ನೆಕ್ಕಿಹಳು, ಸತ್ಯೇದಿ ಸಾರವಾಡದೀಶ್ವರ ಲಿಂಗದ ಮುದ್ರೆಯ ಬಿಟ್ಟೂತ ತಿಳಿಸುವಳು. ಇಲ್ಲೇನು ಅಂದ್ರೆ ಸಿದ್ಧಗಿರಿ ಶೀತಲಗಿರಿ ಈ ಜಾಗದಿಂದ ದೇವೇಂದ್ರಿ ಬರ್ತಾಳೆ. ಅವಳು ಸೂರ್ಯ ಮಂಡಲ ಕಟ್ಟಿ ಚಂದ್ರಮಂಡಲ ಕಟ್ಟಿ ಸೂರ್ಯ ಮಂಡಲದಿಂದ ಬರುವಂತ ಬೆಳಕನ್ನ ತಡೀತಾಳೆ, ಚಂದ್ರಮಂಡಲದಿಂದ ಭೂಮಿ ಬೀಳುವಂತ ಬೆಳಕನ್ನ ತಡೀತಾಳೆ. ಅಂದ್ರೆ ಭೂಮಿ ಮೇಲೆ ಯಾವ ರೀತಿ ಬದಲಾವಣೆಗಳಾಗತ್ತೆ. ಸಪ್ತ ಸಮುದ್ರಗಳನ್ನ ನೆಕ್ಕುತ್ತಾಳೆ, ಅಂದ್ರೆ ಸಮುದ್ರಗಳು ಖಾಲಿ ಆಗ್ತವೆ. ನಾವು ತಿಳ್ಕೊಂಡಿರೋ ಮಟ್ಟಿಗೆ ಸಮುದ್ರಗಳು ಉಕ್ಕಿ ಹರಿತವೆ ಅಂತ ಒಂದು ಲೆವೆಲಲ್ಲಿ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಇನ್ನೊಂದು ಲೆವೆಲಲ್ಲಿ ಅವ್ರು ಹೇಳ್ತಾ ಇರೋದು ಭೂಮಿನಲ್ಲಿ ಕೆಲವಷ್ಟು ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಆಗ್ತಾ ಇದ್ದಂಗೆ ಸಮುದ್ರಗಳು ಅದರಲ್ಲಿ ಹೋಗಿ ಸೇರ್ಕೊಂಡು ಸಮುದ್ರ ಭಾಗಗಳು ಖಾಲಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಇಂಥದ್ದೆಲ್ಲ ನಡೀತಾ ಹೋಗುತ್ತೆ. ಇವು ಇದಕ್ಕೆ ಸಾಕ್ಷಿಯಾದ ಮಾತುಗಳು, ತಿಳ್ಕೊಳ್ಳಿ ಅಂತ ಇಲ್ಲಿ ಪದ 20ರಲ್ಲಿ ಬಬಲಾದಿ ಚಿಕ್ಕಪ್ಪನವರು ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಇಂಥದ್ದೆಲ್ಲ ಎಷ್ಟೋ ಪದಗಳಿದೆ, ಅವುಗಳನ್ನ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಮುಂದೆನೂ. Thank you, ಮತ್ತೆ ಸಿಗೋಣ. Good bye.